Sanjevani.
ಒಳ್ಳೆ ಕೆಲಸ ಏನೇನು ಈ ರಾಜ್ಯದ ಜನರಿಗೆ ಭರವಸೆಯನ್ನು ಕೊಟ್ಟಿದ್ದೀವೋ ಅವು ಎಲ್ಲ ಭರವಸೆಯನ್ನು 5 ವರ್ಷದಾಗ ಈಡೇರಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ.
ಅಲ್ಲ ಸರ್, ಸರ್ಕಾರ ಸುಭದ್ರ ನೀವೇ ಹೇಳ್ತೀರಿ, ನಾವೇನು ಏನು ಪ್ರಾಬ್ಲಮ್ ಅಂತ ನಾವು ಹೇಳಿಲ್ಲ ಸರ್. ನೀವೇ ಸುಭದ್ರ ಅಂದರೆ ಏನು ಆಗಿದೆ ಲೆಕ್ಕ ಸರ್?
ಸುಭದ್ರ ಅಂದರೆ BJP ಮಾತಾಡ್ತಾರೆ, BJP ಹೇಳ್ತಾರೆ ನವಂಬರ್ದಾಗ ಇಲ್ಲ, ಡಿಸೆಂಬರ್ದಾಗ ಇರ್ತೈತಿ, ದಸರಾ ಅನ್ನೋದ್ರಾಗ ಅವ್ರು ಇರಂಗಿಲ್ಲ, ಇವ್ರು ಇರಂಗಿಲ್ಲ.
ಹ್ಞೂ
ಇವ್ರು ಯಾರು ನಮಗೆ ಹೇಳಂಥ ಅವಶ್ಯಕತೆ ಇಲ್ಲ. BJPಯಿಂದ ಕೇಳಿ ಆಡಳಿತ ಮಾಡೋಂಥ ಅವಶ್ಯಕತೆ congress ಇಗಿಲ್ಲ. ಭಾಳ congress ಪಕ್ಷಕ್ಕೆ ಭಾಳ ದೊಡ್ಡ ಇತಿಹಾಸ ಇದೆ. ಈ ದೇಶಕ್ಕೆ ತಂದೆ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದು congress ಪಕ್ಷ ಇದೆ. ಅದಕ್ಕೆ ಇವ್ರನ್ನ ಕೇಳಿ ಇವ್ರು ಹೇಳಿದ್ದನ್ನು ಯಾವುದು ನಡೀತೈತೆ ಅನ್ನೋದ್ರೊಳಗೆ ಮಾಧ್ಯಮದೊಳಗೆ ಇವ್ರ ಹೇಳಿಕೆಯಿಂದ ನಮಗೇನು ತೊಂದರೆಗಳು ಇಲ್ಲ.
ಹ್ಞೂ ಅಲ್ಲ ಸರ್, ಈಗ CM ಅವರು 5 ವರ್ಷ ನಾನೇ ಇರ್ತೀನಿ ಅಂತ ಹೇಳಿದ್ರು.
ಸರ್, ಅದನ್ನು CM ಅವರು 5 ವರ್ಷ ಇರ್ತೀನಿ ಅನ್ನೋದು ಅದು ಎಲ್ಲದ ನಿರ್ಧಾರ ಮಾಡೋದು ಹೈಕಮಾಂಡ್.
ಅದ
ಹೈಕಮಾಂಡು ಭಾಳ ಗಟ್ಟಿಯಾಗಿದೆ.
ಅಲ್ಲ ಸರ್,
ನಮ್ಮ ಇವ್ರ ವಿಚಾರ ನಮ್ಮ 4 4 5 5 ಗುಂಪು ಏನೇನಿಲ್ಲ BJP ವಿಚಾರ ಇದ್ದಂತಾಗ CM ಅವ್ರು ಹೇಳಿಕೆ ಕೊಟ್ಟಿದ್ದು, CM ಅವ್ರ ಬಗ್ಗೆ ಮಾತಾಡೋದು, ನಾನಷ್ಟು CM ಅವ್ರನ್ನ ಬಗ್ಗೆ ಮಾತಾಡೋಷ್ಟು ದೊಡ್ಡವ ನಾನಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಅದು ಎಲ್ಲದ ಹೈಕಮಾಂಡ್ ನೋಡುತ್ತೆ.
ಅಲ್ಲ ಸರ್, ಯಾವುದೇ ಒಂದು ಹೈಕಮಾಂಡ್ ಒಬ್ಬರನ್ನ ವ್ಯಕ್ತಿನ CM ಮಾಡ್ರಂದ್ರೆ ಅವ್ರು 5 ವರ್ಷಕ್ಕೆ ಅಂತಲೇ ಮಾಡ್ತಾರೆ. ಆದರೆ ಪದೇ ಪದೇ ಅವ್ರು ಹೌದಾ ಅಲ್ಲ ಅನ್ನೋ ಚರ್ಚೆ ಆಗೋದು, ಶಾಸಕರಿಂದ ಹಿಡಿದು ಮಂತ್ರಿಯವರೆಗೂ ಸ್ವತಃ CM
ಸರ್, ಹೌದು ಅಲ್ಲ ಅಂತ ಚರ್ಚೆ ಆಗೋದು ಸಣ್ಣ ಪುಟ್ಟ ಹೇಳಿಕೆಗಳಿಂದ ಚರ್ಚೆ ಆಗೋಂಥ ಅವಶ್ಯಕತೆ ಇಲ್ಲ. ಹೈಕಮಾಂಡ್ ಅದನ್ನೆಲ್ಲವನ್ನು ನೋಡ್ಕೊತೈತೆ.
ಮತ್ತು ಇವರು BR Patil, Bellary Gopalakrishna ಎಲ್ಲ ಅಸಮಾಧಾನ ತಗೊಂಡ್ರೆ ನಮಗೇನು ಮಂತ್ರಿಗಳು ಕೈಗೆ ಸಿಗಲ್ಲ ಅಂತಾರೆ ಸರ್.
ಸರ್, ಯಾರು ಮಂತ್ರಿ ಕೈ ಸಿಗಲ್ಲ ಅಂತ ಪರ್ಟಿಕ್ಯುಲರಾಗಿ ಅವ್ರು ಹೇಳಿಕೆ ಕೊಟ್ಟಿದ್ದಕ್ಕೇ AICC general secretary ಕರೆದು ಮಾತಾಡಿದ್ದಾರೆ. ಯಾರ್ಯಾರಿಗೆ ಏನೇನು ಸೂಚನೆ ಕೊಡಬೇಕಾಯ್ತೆ ಹೈಕಮಾಂಡಿಂದ ಸೂಚನೆ ಕೊಡ್ತಾರೆ, ಆ ಕೆಲಸವನ್ನು ಮಾಡ್ತೀವಿ.
ನಿಮಗೆಲ್ಲ ಕೊಟ್ಟಿದ್ದಾರಂತೆ ಸೂಚನೆ
ನಮಗೆ ನಂದೇನಾರ ಇದ್ರೆ ಏನು ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಕೆಲಸ ಮಾಡ್ತೀವಿ ನಾವು.
ಅಲ್ಲ ಸರ್, ಹೈಕಮಾಂಡ್ ಹೇಳಿ ಕೆಲಸ ಮಾಡೋದಕ್ಕೂ ಶಾಸಕರು ಅವ್ರು ಒಂದು ಕಂಪ್ಲೇಂಟ್ ಹೇಳಿದ್ಮೇಲೆ ನೀವು ಕೆಲಸ ಮಾಡೋದಕ್ಕೂ ಎಲ್ಲ ಒಂದು ಕಡೆ ನಿಮ್ಮ ಬಗ್ಗೆ ಅಸಮಾಧಾನ ಇದೆ ಅನ್ನಂಗೆ.
ಆ ರೀತಿ ನಮ್ಮ ಹತ್ರ ಏನಿಲ್ಲ. ನಾವೆಲ್ಲರೂ ಸಹಜವಾಗಿ ಶಾಸಕರಿಗೆ ಸಿಗ್ತೀವಿ, ಕ್ಷೇತ್ರದಾಗ ಸಿಗ್ತೀವಿ, ಜನರಿಗೆ ಸಿಗ್ತೀವಿ. ಆ ರೀತಿ ನಮ್ಮದು ಯಾವುದು ಅಂಥ ಕಂಪ್ಲೇಂಟ್ಗಳು ಏನಿಲ್ಲ,
ಅಲ್ಲ ಸರ್, ಇದು ಓನ್ಲಿ Shivaraj Thangadagi ಅವ್ರ ಕಂಪ್ಲೇಂಟ್ ಅಂತ ಅಲ್ಲ ಸರ್, ಎಂಟೈರ್ 30 ಜನ ಮಂತ್ರಿಗಳದ್ದು ಕಂಪ್ಲೇಂಟ್ ಸರ್.
ಯಾರ್ದು ಸಮಸ್ಯೆ ಇಲ್ಲ, ಎಲ್ಲರೂ ಸಿಗ್ತೀವಿ.
ಹ್ಞೂ
ಅವ್ರಿಗೆ BR ಪಾಟೀಲ್ರಿಗೆ ಏನೋ ಒಂದು ವಸತಿ ಇಲಾಖೆ ವಿಚಾರದಾಗ ಚರ್ಚೆಗಳು ಮಾಧ್ಯಮದೊಳಗೆ ಅವ್ರ ಹೇಳಿಕೆ ಆಡಿಯೋ ಬಂದಿತ್ತು.
ಹ್ಞೂ
ಅದಾದ ಮೇಲೆ ಅದ್ರ ಬಗ್ಗೆ ಅವ್ರ ಹೇಳಿಕೆಯನ್ನು ಕೊಟ್ಟರು, ಅವ್ರನ್ನ ಕರೆದು ಮಾತಾಡಿದ್ದಾರೆ. ನಾವೆಲ್ಲರೂ BR ಪಾಟೀಲರು ಹಿರಿಯರದಾರ, ಅವ್ರ ಬಗ್ಗೆ ನಾನು ಹೇಳಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಆದರೆ ನಾವೆಲ್ಲ ಶಾಸಕರಿಗೆ ಸಿಗುವಂಥ ಕೆಲಸ ಮಾಡ್ತೀವಿ ಅಂತ ತಪ್ಪು ಮಾಡಿದರೆ ನಮಗೆ ಹಿರಿಯರಿದ್ದಾರೆ, ನಮಗೆ ಬುದ್ಧಿ ಹೇಳುವಂಥ ಕೆಲಸವನ್ನು ಮಾಡ್ತಾರೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು AICCಗೆ ಸಂಬಂಧಪಟ್ಟಂಥ ಹಿರಿಯ ಸುರ್ಜೇವಾಲರು ಇರ್ಬೋದು, ವೇಣುಗೋಪಾಲ್ ಅವರು ಇರ್ಬೋದು, ನಮ್ಮ ಅದು ವಿಶೇಷವಾಗಿ AICC ಅಧ್ಯಕ್ಷರು ನಮ್ಮ ಹೈದ್ರಾಬಾದ್ ಕರ್ನಾಟಕ ಭಾಗದಾಗ ಖರ್ಗೆ ಸಾಹೇಬರು, ಅವರೆಲ್ಲನೂ ಯಾರಾದರೂ ತಪ್ಪು ಮಾಡಿದರೆ ಅದನ್ನು ತಿದ್ದಿ ಹೇಳುವಂಥ ಕೆಲಸವನ್ನು ಮಾಡ್ತಾರೆ.
ಸರ್, ಈಗ 2013ರಿಂದ 18ರವರೆಗೂ ನಿಮ್ಮದೇ ಫುಲ್ ಫ್ಲೆಡ್ಜ್ ಸರ್ಕಾರ ಇತ್ತು. ಅವಾಗ ಇಷ್ಟು ಚರ್ಚೆ ಆಗಿಲ್ಲ ಸರ್. ಆದರೆ 23ರಿಂದ 25ರವರೆಗೆ ಚರ್ಚೆ ಆ 5 ವರ್ಷದಲ್ಲೂ ಆಗಿದ್ದಿಲ್ಲ. ಅವಾಗೂ ಅದೇ CM ಇದ್ದರು, ನೀವೇ ಮಂತ್ರಿ ಇದ್ರಿ, ಎಲ್ಲ ಇತ್ತು. ನೀವು ಅವಾಗಿದ್ರ ಸರ್, 5 ವರ್ಷ ಇದ್ರಲ್ಲ, ನಿಮಗೆಲ್ಲ ಅನಿಸುತ್ತೆ ಅವಾಗ ಇಷ್ಟೆಲ್ಲ ಚರ್ಚೆ ಆಗೋದು ಮಂತ್ರಿ ಬಗ್ಗೆ, CM ಬಗ್ಗೆ, ಅದು ಈಗ ಯಾಕೆ ಇಷ್ಟ ಆಗ್ತಾ ಇದೆ ಅಂತ?
ಹೌದು, ಚರ್ಚೆ ಆಗೋದು ಭಾಳ ಸಹಜ. ಆದರೆ ಕೆಲಸ ಮಾಡೋದನ್ನು ಈಗೇನಾಗಿದೆ, ಚರ್ಚೆ ಯಾಕೆ ಇದನ್ನೆಲ್ಲ ಯಾಕೆ ಆಗ್ತಾಯಿದೆ, ವಿರೋಧ ಪಕ್ಷದವರು ಸ್ವಲ್ಪ ಅತಿಯಾಗಿ ಮಾತಾಡ್ತಾ ಇದ್ದಾರೆ. ಯಾಕೆ ಮಾತಾಡಕತ್ತಾರೆ ಅವ್ರಿಗೆ ಅಂತಂತಂದು
ಸರ್, ಇಲ್ಲ, ವಿರೋಧ ಪಕ್ಷಕ್ಕಿಂತ ಹೆಚ್ಚು ನಿಮ್ಮವರೇ ಮಾತಾಡ್ತಿದ್ದಾರೆ. ವಿರೋಧ ಪಕ್ಷ ಕಡಿಮೆ ಸರ್, ನಿಮ್ಮದೇ ಜಾಸ್ತಿ ಆಯ್ತು
ಅದೇನಿಲ್ಲ, ಏನೋ ಒಂದು ಇಬ್ಬರು ಮೂವರು MLA ಮಾತಾಡಿದ ಮೇಲೆ ಎಲ್ಲದನ್ನು ಆಗಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ MLA ಜೊತೆ ಚೆನ್ನಾಗಿದ್ದೀವಿ, ಮಂತ್ರಿಗಳು ನಮ್ಮದೊಂದು congress ಪಕ್ಷ ಅನ್ನೋದೇನಿದೆ ಅಲ್ಲ, ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿದ್ದೀವಿ.
ಅಲ್ಲ, ಇದು ಮೇಲ್ನೋಟ ನೀವೆಲ್ಲ ಹೇಳ್ತೀರಿ ಸರ್, ಅದು ಇಂಟರ್ನಲ್ ಅಷ್ಟು ಆಗಿಲ್ಲ ಅಂತ. ಇಲ್ಲ, ನಾವು ಡೆಲ್ಲಿಯಿಂದ ಬಂದು ಯಾಕೆ
ಆ ರೀತಿ ಇಲ್ಲ, ನೀವು ತಿಳ್ಕೊಂಡಷ್ಟೇನಿಲ್ಲ.
ಅಲ್ಲ, ನಾವು ತಿಳ್ಕೊಂಡಷ್ಟಿಲ್ಲ, ನೀವು ತಿಳ್ಕೊಂಡಷ್ಟು ಇಲ್ಲ ಅಂತ ಸರ್.
ಇಲ್ಲ, ನಾವು ನಮ್ಮಲ್ಲಿ ಅಂಥ ಸಮಸ್ಯೆಗಳಾಗಲಿ, ನೀವು ಹೇಳಿದಷ್ಟು ಸಮಸ್ಯೆಗಳು ನಮ್ಮಲ್ಲಿಲ್ಲ.
ಅಲ್ಲ, ನಾವು ಹೇಳ್ದಷ್ಟಿಲ್ಲದೆ ಇದ್ರು ನಿಮ್ಗೆ ತಿಳಿದಷ್ಟು ಸ್ವಲ್ಪ ಸ್ವಲ್ಪ ಇರುತ್ತೆ ಅಂತ ಸರ್.
ಏನೇನು ಅಂಥದ್ದೇನಿಲ್ಲ, ಸಹಜ. ಒಂದು ಫ್ಯಾಮ್ಲಿ ಅಂದಮೇಲೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಮಸ್ಯೆಗಳು ಇರೋದು ಸಹಜ. ಅದನ್ನು ಸರಿ ಮಾಡ್ಕೊಂಡು ಹೋಗೋದನ್ನು ನಮ್ಮ ಡ್ಯೂಟಿ. ಹಿರಿಯರು ಹೇಳೋದನ್ನು ಹಿರಿಯರು ಹೇಳಿದಂತೆ ಕೇಳೋಕೆ ಕೆಲಸ ಮಾಡೋದು ನಮ್ಮ ಡ್ಯೂಟಿ, ಅಧಿಕಾರದಾಗಿರುವಂಥವ್ರು.